ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to K L and K A recipe. ಇವತ್ತು ಬಾಳೆಕಾಯಿ ಚಿಪ್ಸ್ನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ನೇಂದ್ರ ಬಾಳೆಕಾಯಿ ಮೂರು ತೊಗೊಂಡಿದ್ದೀನಿ. ಇದು ಎಂಟುನೂರೈವತ್ತು ಗ್ರಾಮ್ ಅಷ್ಟಿದೆ ನೋಡಿ. ಈ ರೀತಿ ಮಧ್ಯಕ್ಕೆ ಕಟ್ ಮಾಡಿಕೊಂಡು ಅದನ್ನು ನಾಲ್ಕು ಭಾಗ ಆಗಿ ಬರೀ ಸಿಪ್ಪೆ ಮಾತ್ರ ಈ ರೀತಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಬೇಕಾದ್ರೆ ಕೈ ನೋಡಿಕೊಂಡು ಹುಷಾರಾಗಿ ಕಟ್ ಮಾಡಬೇಕು. ಈ ರೀತಿ ಕಟ್ ಮಾಡಿದ್ಮೇಲೆ ಈ ಥರ ಬಿಡಿಸಿದ್ರೆ ಅದು ಆರಾಮಾಗಿ ಬಂದ್ಬಿಡುತ್ತೆ. ನಾವು ನಾಲ್ಕು ಕಡೆಯೂ ಕಟ್ ಮಾಡ್ಕೊಂಡಿದ್ದೀವಲ್ಲ ಸಿಪ್ಪೆನ, ಈ ರೀತಿ ಬೇಗ ಬಂದ್ಬಿಡುತ್ತೆ, ಸುಲಭನೇ ಬಿಡಿಸೋದಕ್ಕೆ. ಸ್ವಲ್ಪ ಕೈಗೆ ಎಣ್ಣೆ ಹಾಕ್ಕೊಂಡಿರಿ, ಇಲ್ಲಾಂದರೆ ಕೈಯೆಲ್ಲ ಕಪ್ಪು ಕಪ್ಪಗಾಗ್ಬಿಡುತ್ತೆ. ಇದನ್ನು ಬಿಡಿಸಿ ಇವಾಗ ಒಂದು ಪಾತ್ರೆಗೆ ಅರ್ಶಿನದ ಪುಡಿ ಹಾಕಿ ನೀರು ಜೊತೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಬಾಳೆಕಾಯಿನ ಹಾಕ್ಕೊಳ್ಳಿ. ತಗೊಂಡಿರೋ ಮೂರು ಬಾಳೆಕಾಯಿನೂ ಇದೇ ರೀತಿ ಅರ್ಧ ಅರ್ಧಕ್ಕೆ ಕಟ್ ಮಾಡಿ ಈ ಥರ ಕಟ್ ಮಾಡ್ಕೋಬೇಕು. ಸಿಪ್ಪೆನೆಲ್ಲ ತಗೋಬೇಕು. ಬಟ್ ಮಾಡಬೇಕಾದ್ರೆ ಕೈ ತುಂಬ ಜೋಪಾನ. ಈ ರೀತಿ ಮಾಡಿದ್ಮೇಲೆ ಎಲ್ಲನೂ ಒಂದು ಐದು ನಿಮಿಷ ಅರ್ಶಿನದ ನೀರಲ್ಲಿ ಹಾಕಿ ಇಟ್ಟಿದ್ದೀನಿ. ಇಟ್ಮೇಲೆ ಈ ಥರ ಸೋಸ್ಕೊಂಡು ಚಾಕುಲಿ ಕಟ್ ಮಾಡ್ಕೋಬೇಕು. ಸಣ್ಣ ಸಣ್ಣ ಸ್ಲೈಸಾಗಿ ಕಟ್ ಮಾಡ್ಕೋಬೇಕು. ಅಕಸ್ಮಾತ್ ನಿಮಗೆ ಕಟ್ ಮಾಡೋಕ್ಕಾಗಲ್ಲ ಅಂದರೆ ಚಿಪ್ಸ್ ಮೇಕರ್ ಬರುತ್ತಲ್ಲ, ಅದರಲ್ಲೂ ಮಾಡ್ಬೋದು. ಕಟ್ ಮಾಡಿಕೊಂಡು ಈ ರೀತಿ ಒಂದು ಪ್ಲೇಟ್ಗೆ ಇದನ್ನು ಹರಡ್ಕೊತಾ ಇದ್ದೀನಿ. ಎಣ್ಣೆಲಿ ಹಾಕಿದಾಗ ಅಂಟ್ಕೊಳ್ದೇ ಇರಲಿ ಅಂತ. ನೀವು ಎಲ್ಲನೂ ಒಂದೇ ಸಲ ಕಟ್ ಮಾಡ್ಕೊಂಡು ಇಟ್ಕೋಬಾರ್ದು. ಒಂದೊಂದನ್ನು ಒಂದೊಂದು ಬ್ಯಾಚ್ ಮಾಡಬೇಕಾದ್ರೆ ಕಟ್ ಮಾಡ್ಕೊಳ್ಳಿ. ಆ ಥರ ಒಂದೇ ಪ್ಲೇಟ್ಗೆ ಹಾಕಿ ಇಟ್ಕೊಬಿಟ್ರೆ ಅಂಟ್ಕೊಂಡ್ಬಿಡುತ್ತೆ ಎಣ್ಣೆಗೆ ಹಾಕಿದಾಗ, ಆವಾಗ ಬೇಯಲ್ಲ. ನಾನಿಲ್ಲಿ ಅರ್ಧ ಗ್ಲಾಸ್ ನೀರಿಗೆ ಒಂದು ಸ್ಪೂನ್ ಅರಿಶಿನ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಅರಿಶಿನ ಮತ್ತು ಒಂದು ಸ್ಪೂನ್ ಉಪ್ಪು ಹಾಕಿ ಇಟ್ಕೊಂಡಿದ್ದೀನಿ ಮಿಕ್ಸ್ ಮಾಡಿ. ಇದನ್ನು ಎರಡು ಥರನೂ ಮಾಡ್ತಾರೆ. ನಾನಿವತ್ತು ಒಂದು ಥರ ಮಾಡಿ ತೋರಿಸ್ತಿದ್ದೀನಿ. ಇನ್ನೊಂದು ಥರ ಹೇಗೆ ಮಾಡೋದು ಅಂತ ನಾನು ಮುಂದೆ ಹೇಳ್ತೀನಿ. ಒಂದು ಬಾಣಲಿಗೆ ಎಣ್ಣೆ ಹಾಕಿ ಈ ರೀತಿ ಒಂದು ಚಿಪ್ಸನ್ನು ಬಿಟ್ಟು ನೋಡಿ, ಅದು ಮೇಲೆ ಬಂದರೆ ಎಣ್ಣೆ ಚೆನ್ನಾಗಿ ಕಾದಿದೆ ಅಂತ. ಇವಾಗ ಎಲ್ಲನೂ ಹಾಕ್ಕೊಳ್ಳಿ, ಅಂಟ್ಕೊಳ್ಳಲ್ಲ ಅದೇನು. ಪ್ಲೇಟ್ಗೆ ಒಣಗಾಕೊಂಡಿರ್ತೀವಲ್ಲ ಆವಾಗಲೇ. ಎಣ್ಣೆ ಒಳಗಡೆನೆ ನಾವು ಮಿಕ್ಸ್ ಮಾಡ್ಕೊಂಡಿರೋ ಅರ್ಶಿನದ ನೀರನ್ನ ಎರಡು ಸ್ಪೂನ್ ಹಾಕಬೇಕು. ಸ್ಟಾರ್ಟಿಂಗ್ ಇದು ಸೌಂಡ್ ಆಗುತ್ತೆ, ಹೆದರ್ಕೊಂಡ್ಬೇಡಿ, ಅದು ಅದೇ ಥರ ಸೌಂಡ್ ಆಗೋದು. ನಿಮ್ಗೆ ಈ ಥರ ಮಾಡಲಿಕ್ಕೆ ಭಯ ಆಗುತ್ತೆ ಅಂದರೆ ನೀವು ಪ್ಲೇಟ್ಗೆ ಆವಾಗಲೇ ಹರಡ್ಕೊಂಡಿದ್ರಲ್ಲ, ಆವಾಗಲೇ ಅರಿಶಿನ ಮತ್ತು ಉಪ್ಪು ಎರಡನ್ನೂ ಮಿಕ್ಸ್ ಮಾಡಿ ಅದಕ್ಕೆ ಕಲಿಸ್ಕೊಂಡು ಎಣ್ಣೆ ಒಳಗಡೆ ಹಾಕಿ, ಆವಾಗ ಸೌಂಡ್ ಬರಲ್ಲ. ಬಟ್ ಎರಡಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಈ ರೀತಿ ನೀರೊಳಗಡೆ ಮಿಕ್ಸ್ ಮಾಡಿ ಎಣ್ಣೆ ಒಳಗಡೆ ಹಾಕಿದಾಗ ಅದು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಬಾಳೆಕಾಯಿ. ಹಾಂ, ಮ ಅದಕ್ಕೆ ಮುಂಚೆನೇ ನೀವು ಪ್ಲೇಟ್ಗೆ ಹರಡ್ಕೊಂಡಿದ್ರಲ್ಲ, ಆವಾಗ ಅರಿಶಿನ ಮತ್ತು ಉಪ್ಪು ಮಿಕ್ಸ್ ಮಾಡಿ ಹಾಕಿದ್ರೆ ಅಷ್ಟು ಹಿಡ್ಕೊಳ್ಳಲ್ಲ.
ರುಚಿ ಇರಲ್ಲ, ಸಪ್ಪೆ ಸಪ್ಪೆ ಅನಿಸುತ್ತೆ. ಮತ್ತು ಈ ರೀತಿ ಚೆಕ್ ಮಾಡ್ಕೊಳ್ಳಿ. ಇದು ಇನ್ನೊಂದು ತರ್ಟಿ ಸೆಕೆಂಡ್ ಆಗಬೇಕಿತ್ತು. ನಾನು ಮತ್ತೆ ಎಣ್ಣೆ ಒಳಗಡೆ ಹಾಕಿ ಇನ್ನೊಂದು ತರ್ಟಿ ಸೆಕೆಂಡ್ ಬೇಯಿಸ್ಕೊಂಡು ತೆಗೆದಿಟ್ಕೊತಿದ್ದೀನಿ. ಈ ರೆಸಿಪಿನ ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಬೇಕು. ನೀವು ತುಂಬ ಲೋ ಫ್ಲೇಮಲ್ಲಿ ಇಟ್ಟು ಮಾಡಿದ್ರೆ ತುಂಬ ಬಾಳೆಕಾಯಿ ಎಣ್ಣೆನ ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ ಮತ್ತು ಕಲ್ಲು ಥರ ಆಗಿಬಿಡುತ್ತೆ. ಇದನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಬೇಕು. ನಾನಿಲ್ಲಿ ಎಂಟುನೂರೈವತ್ತು ಗ್ರಾಮ್ ಬಾಳೆಕಾಯಿ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಚಿಪ್ಸು ಅರ್ಧರ್ಧ ಕೆ ಜಿ ಹತ್ತತ್ರ ಆಗಿದೆ. ನೀವು ಇದನ್ನೇ ಹೊರ್ಗಡೆ ತೊಗೊಂಡ್ರೆ ನಿಮಗೆ ಮುನ್ನೂರೈವತ್ತರಿಂದ ನಾನ್ನೂರು ರೂಪಾಯಿ ಅಷ್ಟಾಗುತ್ತೆ. ಇದೇ ಬಾಳೆಕಾಯಿ ತೊಗೊಂಡು ನೀವು ಆರಾಮಾಗಿ ಮನೆಯಲ್ಲೇ ಎಷ್ಟು ಸುಲಭವಾಗಿ ಮಾಡ್ಕೋಬೋದಲ್ವಾ. ಇವತ್ತಿನ ರೆಸಿಪಿ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಮಾಡಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರೋ ಅವರು ಕೂಡ ಮಾಡ್ಕೊಳ್ಳಿ. ಮುಂದೆ ಒಳ್ಳೆ ಒಳ್ಳೆ ವೀಡಿಯೋಸ್ ರೆಸಿಪೀಸ್ ಬರುತ್ತೆ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ.
Bye.